ಜನಾಕ್ರೋಶ ಯಾತ್ರೆ ಕೋಲಾರದಿಂದ ಇವತ್ತು ಪ್ರಾರಂಭ. ನಾಳೆ ತುಮಕೂರು, ಚಿತ್ರದುರ್ಗ, ಬೇರೆ ಬೇರೆ ಜಿಲ್ಲೆಗಳಲ್ಲೂ ಕೂಡ ಹೋಗ್ಬೇಕಾಗಿತ್ತು. ಆದ್ರೆ ನಿನ್ನೆ ರಾತ್ರಿ ಏನು ಹಿಂದೆ ಪೆಹಲ್ಗಾಮ್ನಲ್ಲಿ ಉಗ್ರಗಾಮಿಗಳ ಅಟ್ಟಹಾಸಕ್ಕೆ ಇಪ್ಪತ್ತಾರು ಭಾರತೀಯರ ವೀರ ಮರಣ ಆಗಿತ್ತು. ಉಗ್ರಗಾಮಿಗಳ ಒಂದು ಅಟ್ಟಹಾಸಕ್ಕೆ ಪಾಕಿಸ್ತಾನ ಬೆಂಬಲಿತ ಉಗ್ರಗಾಮಿಗಳ ಸಂಘಟನೆಗಳ ದುಷ್ಕೃತ್ಯದಿಂದ ಇಡೀ ಭಾರತದಲ್ಲಿ ಪ್ರತಿಯೊಬ್ಬ ಪ್ರತಿಯೊಬ್ಬ ಸ್ವಾಭಿಮಾನಿ ಭಾರತೀಯನ ರಕ್ತ ಕುದಿತಾ ಇತ್ತು. ಆ ಘಟನೆ ಆದ ನಂತರದಲ್ಲಿ ಇಪ್ಪತ್ತಾರು ಏನೋ ಆ ಘಟನೆ ಆದ ನಂತರ ಇಪ್ಪತ್ತಾರು ಹೊತ್ತು ಭಾರತೀಯರ ವೀರ ಮರಣ ಆಯಿತು. ಪ್ರತಿಯೊಬ್ಬ ಭಾರತೀಯನೂ ಕೂಡ ಅನ್ನಿಸ್ತಾ ಇತ್ತು, ಯಾವಾಗ ಈ ದೇಶದಲ್ಲಿ ಉಗ್ರಗಾಮಿಗಳ ಅಟ್ಟಹಾಸಕ್ಕೆ ಅಂತ್ಯ ಆಗ್ತದೆ, ಯಾವಾಗ ಈ ಪಾಕಿಸ್ತಾನ ಬೆಂಬಲಿತ ಉಗ್ರಗಾಮಿ ಸಂಘಟನೆಗಳಿಗೆ ಒಂದು ತಕ್ಕ ಉತ್ತರವನ್ನ ಭಾರತ ಕೊಡ್ತದೆ ಅಂತೇಳಿ ಎಲ್ಲರೂ ಕೂಡ ಬಹಳ ಆಕ್ರೋಶದಿಂದ ಬಹಳ ನಿರೀಕ್ಷೆಯಲ್ಲಿ ಇದ್ರು. ಈ ದೇಶದ ಹೆಮ್ಮೆಯ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಪೆಹಲ್ಗಾಮ್ನಲ್ಲಿ ಆದಂತ ದುರ್ಘಟನೆ ಮರುಕ್ಷಣದಲ್ಲಿ ಒಂದು ಹೇಳಿಕೆನ ಕೊಟ್ಟರು. ಯಾವುದೇ ಕಾರಣಕ್ಕೂ ಲಷ್ಕರ್ ಎ ತೊಯ್ಬಾ ಇರ್ಬೋದು, ಯಾವುದೇ ಉಗ್ರಗಾಮಿ ಸಂಘಟನೆಗಳಿರ್ಬೋದು, ತಕ್ಕ ಉತ್ತರವನ್ನ ಕೊಡ್ತೇವೆ, ಇದಕ್ಕೆಲ್ಲದಕ್ಕೂ ಕೂಡ ಒಂದು ಅಂತ್ಯವನ್ನ ಕಾಣಿಸ್ತೇವೆ ಅನ್ನುವ ಮಾತನ್ನ ಈ ದೇಶದ ಹೆಮ್ಮೆ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ತತ್ಕ್ಷಣ ಘೋಷಣೆ ಮಾಡಿದ್ರು. ಬಹಳ ದಿನಗಳಿಂದ ನಿರೀಕ್ಷೆ ನಾವೆಲ್ಲರೂ ಕೂಡ ಇದ್ವಿ, ಭಾರತೀಯರು ಕೂಡ ನಿರೀಕ್ಷೆಯಲ್ಲಿದ್ರು, ಪತ್ರಕರ್ತರು, ಮಾಧ್ಯಮದ ಸ್ನೇಹಿತರು ಕೂಡ ಯಾವಾಗ ಪ್ರತೀಕಾರವನ್ನ ತೆಗೆದುಕೊಳ್ತೇವೆ, ಸೇಡನ್ನ ತೀರಿಸ್ಕೊಳ್ತೇವೆ ಅಂತ ಹೇಳಿ ಎಲ್ಲ ಟಿವಿಗಳಲ್ಲೂ ಕೂಡ ಚರ್ಚೆ ನಡೀತಾ ಇತ್ತು. ಇಂಥ ಸಂದರ್ಭದಲ್ಲಿ ನಿನ್ನೆ ಮಧ್ಯರಾತ್ರಿ ಭಾರತದ ಯೋಧರು ಪಾಕಿಸ್ತಾನದಲ್ಲಿ ನಾಲ್ಕು ಕಡೆ, ಪಾಕಿಸ್ತಾನ ಆಕ್ಯುಪೈಡ್ ಕಾಶ್ಮೀರಲ್ಲಿ ಐದು ಕಡೆ ಉಗ್ರಗಾಮಿಗಳ ಅಡಗು ತಾಣದ ಮೇಲೆ ದಾಳಿಯನ್ನ ನಡೆಸಿ ನೂರಕ್ಕೂ ಹೆಚ್ಚು ಉಗ್ರಗಾಮಿಗಳ ಹತ್ಯೆಯನ್ನು ಮಾಡ್ತಕ್ಕಂಥ ಕೆಲಸವನ್ನ ಮಾಡಿದ್ದಾರೆ. ಆ ಕಾರಣಕ್ಕೋಸ್ಕರ ನಾವಿವತ್ತು ನರೇಂದ್ರ ಮೋದಿಜಿಯವರ ಬೆಂಬಲಿಸ್ತೇವೆ, ನಮ್ಮ ಭಾರತದ ಯೋಧರನ್ನ ಬೆಂಬಲಿಸ್ತೇವೆ. ಆ ನಿಟ್ಟಿನಲ್ಲಿ ಇವತ್ತು ನಾವು ಕೂಡ ಕೋಲಾರಮ್ಮನ ಆ ತಾಯಿಯಲ್ಲಿ ಪೂಜೆಯನ್ನು ಸಲ್ಲಿಸಿ, ಪ್ರಾರ್ಥನೆಯನ್ನ ಸಲ್ಲಿಸಿ, ಇಂಥ ಉಗ್ರಗಾಮಿಗಳ ವಿರುದ್ಧ ಒಂದು ಹೋರಾಟವನ್ನು ನಡೆಸ್ತಾ ಇರ್ತಕ್ಕಂಥ ಭಾರತದ ಯೋಧರ ಪರವಾಗಿ ನಾವೆಲ್ಲರೂ ಕೂಡ ಒಟ್ಟಾಗಿದ್ದೇವೆ, ಒಂದಾಗಿದ್ದೇವೆ. ನಮ್ಮ ಭಾರತದ ಯೋಧರಿಗೆ ನೈತಿಕ ಸ್ಥೈರ್ಯವನ್ನು ತುಂಬತಕ್ಕಂಥ ಕೆಲಸ ಮಾಡ್ತೇವೆ ಎನ್ನುವ ಶಪಥವನ್ನು ಮಾಡಿ ಇವತ್ತು ನಾವು ಕೋಲಾರದಲ್ಲಿ ಕೋಲಾರದಲ್ಲಿ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ನಾನು ಬೆಳಗ್ಗೆ ದಿನ ಬೆಂಗಳೂರಿನಲ್ಲಿ ಪತ್ರಿಕಾ ಸ್ನೇಹಿತರ ಜೊತೆ ಮಾತನಾಡ್ತಾ, ಈ ರಾಜ್ಯದಲ್ಲಿರ್ತಕ್ಕಂಥ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರಿಗೆ, ನಮ್ಮ ರಾಜ್ಯದಲ್ಲಿರ್ತಕ್ಕಂಥ ಪ್ರತಿಯೊಬ್ಬರು ಕೂಡ ನಾವು ವಿನಂತಿಯನ್ನು ಮಾಡುತ್ತೇನೆ. ಇವತ್ತು ನಾಳೆ ನಾವು ನಮ್ಮ ಊರುಗಳಲ್ಲಿ ದೇವಸ್ಥಾನಕ್ಕೆ ತೆರಳಿ ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡೋಣ. ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿ ಈ ದೇಶದ ಯುವಕರಿಗೆ, ಯೋಧರಿಗೆ ಆ ಭಗವಂತ ಶಕ್ತಿ ಕೊಡ್ಲಿ. ನಮ್ಮ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರಿಗೆ ಈ ಜಗತ್ತು ರಾಷ್ಟ್ರಗಳು ಕೂಡ ಇರ್ಬೋದು, ಬಿಜೆಪಿ ಇರ್ಬೋದು, ಜೆಡಿಎಸ್ ಇರ್ಬೋದು, ಅಥವಾ ದೇಶದ ಎಲ್ಲ ರಾಜಕೀಯ ಪಕ್ಷಗಳು ಕೂಡ ನಾವೆಲ್ಲರೂ ಕೂಡ ಒಟ್ಟಾಗಿದ್ದೇವೆ, ಒಂದಾಗಿದ್ದೇವೆ ಅನ್ನುವ ಸಂದೇಶವನ್ನ ಇಡೀ ಜಗತ್ತು ನಾವು ನೀಡಬೇಕಾಗಿದೆ. ಪಾಕಿಸ್ತಾನ ಮುಂದಿನ ದಿನಗಳಲ್ಲಿ ಇವತ್ತು ಭಾರತದ ಕಡೆ ಮತ್ತೆ ತಿರುಗಿ ನೋಡಬಾರ್ದು. ಪಾಕಿಸ್ತಾನದಲ್ಲಿರ್ತಕ್ಕಂಥ ಉಗ್ರಗಾಮಿಗಳು ಮತ್ತೆ ಉಸಿರು ಎತ್ತಬಾರ್ದು. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಒಟ್ಟಾಗಿ ಇವತ್ತು ಭಾರತದ ಯೋಧರಿಗೆ ಇವತ್ತು ಬೆಂಬಲ ನೀಡಬೇಕಾಗಿದೆ. ಆ ನಿಟ್ಟಿನಲ್ಲಿ ಇವತ್ತು ಕಾರ್ಯಕ್ರಮವನ್ನು ನಾವು ಮಾಡ್ತಾ ಇದ್ದೇವೆ. ಇವತ್ತು ಕಾಂಗ್ರೆಸ್ ಅವರು ಟೀಕೆ ಮಾಡೋದಕ್ಕೆ ಬೇರೆ ಸಂದರ್ಭವನ್ನು ಬಳಸಿಕೊಳ್ಳೋಣ. ಆದ್ರೆ ನಾವು ಯಾವತ್ತೂ ಕೂಡ ನಾವು ಒಂದು ಮಾತನ್ನ ಹೇಳ್ತಾ ಇರ್ತೇವೆ, ನಾವು ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರಿಗೆ ನಮಗೆ ದೇಶ ಮೊದಲು, ದೇಶ ಮೊದಲು ಅಂತಕ್ಕಂಥ ಧ್ಯೇಯದೊಂದಿಗೆ ನಮ್ಮ ಕಾರ್ಯಕರ್ತರು ಇವತ್ತು ಸಂಘಟನೆ ಕೆಲಸವನ್ನ ಮಾಡ್ತಾ ಇರ್ತಕ್ಕಂಥದ್ದು. ಹಾಗಾಗಿ ಇಂತಹ ಸಂದರ್ಭದಲ್ಲಿ ಇವತ್ತು ಭಯೋತ್ಪಾದನೆಯನ್ನ ಮೂಲೋತ್ಪಾಟನೆ ಮಾಡ್ತೇವೆ, ಭಯೋತ್ಪಾದನೆಯನ್ನ ಬುಡ ಸಮೇತ ಕಿತ್ತು ಬಿಸಾಕ್ತೇವೆ. ಯಾವ ಉಗ್ರಗಾಮಿಗಳು, ಭಯೋತ್ಪಾದಕರು ಇವತ್ತು ಮೊನ್ನೆ ನಡೆದಂತ ಪಹಲ್ಗಾಮ್ ಘಟನೆ ಇರ್ಬೋದು, ಇವತ್ತು ಸ್ವಾತಂತ್ರ್ಯ ಬಂದಾಗಿನಿಂದ ಭಾರತೀಯರನ್ನ, ಭಾರತದ ಯೋಧರನ್ನ, ಇವತ್ತು ಭಾರತೀಯರನ್ನು ಕೂಡ ಕೊಂದು ಹಾಕಿರ್ತಕ್ಕಂಥ ಉಗ್ರಗಾಮಿಗಳ ಸಂಘಟನೆಗಳಿಗೆ ಇವತ್ತು ಕೊನೆಗಾಣಿಸ್ತಕ್ಕಂಥ ಕೆಲಸ ಇವತ್ತು ಮಾಡಬೇಕಾಗಿದೆ. ಹಾಗಾಗಿ ಬಂಧುಗಳೇ, ಈ ಸಂದರ್ಭ ಒಂದು ಮಾತನ್ನು ನೆನಪು ಮಾಡಿಕೊಳ್ಳೋಕೆ ಇಚ್ಛೆ ಪಡ್ತೇನೆ. ಭಾರತೀಯ ಜನತಾ ಪಾರ್ಟಿಯ ಬಿಜೆಪಿ ಸಂಸ್ಥಾಪಕರು ಒಬ್ಬ ಒಬ್ಬರಾಗಿರ್ತಕ್ಕಂಥ ಶ್ಯಾಮ ಪ್ರಸಾದ್ ಮುಖರ್ಜಿ ಅವರು ಜನಸಂಘ ಸಂದರ್ಭದಲ್ಲಿ ಇವತ್ತು ಯಾವ ಕಾಶ್ಮೀರದಲ್ಲಿ ಏಕ್ ದೇಶ್ ಮೇ ಏಕ್ ದೇಶ್ ಮೇ ದೋ ನಿಶಾನ್ ದೋ ಪ್ರಧಾನ್ ದೋ ನಿಶಾನ್ ನಹಿ ಚಲೇಗಾ ನಹಿ ಚಲೇಗಾ ಅಂತ ಹೇಳ್ತಾ ಇದ್ರು. ಅಂತ ಒಂದು ನಾಯಕ ಇವತ್ತು ನಮ್ಮ ಮಧ್ಯೆ ಇಲ್ಲ. ಇವತ್ತು ಶ್ಯಾಮ ಪ್ರಸಾದ್ ಮುಖರ್ಜಿ ಅವರು ಯಾವ ಜಮ್ಮು ಕಾಶ್ಮೀರದಲ್ಲಿ ಭಾರತದ ಧ್ವಜ ಹಾರಬೇಕಿಲ್ಲ, ಇವತ್ತು ನಮ್ಮ ದೇಶದಲ್ಲಿ ಒಬ್ಬರೇ ಪ್ರಧಾನಮಂತ್ರಿಗಳಿಗೆ ಇರಬೇಕು. ಎರಡು.
ಜಾಗೃತಗೊಂಡಿದೆ ಹಿಂದೂಸ್ತಾನ. ಉಗ್ರವಾದಿಗಳ ಎಚ್ಚರಿಕೆ!
ಜಾಗೃತಗೊಂಡಿದೆ ಹಿಂದೂಸ್ತಾನ.
ಉಗ್ರವಾದಿಗಳ ಎಚ್ಚರಿಕೆ!
ಜಾಗೃತಗೊಂಡಿದೆ ಹಿಂದೂಸ್ತಾನ.
ಎದ್ದು ನಿಂತಿದೆ ಹಿಂದೂಸ್ತಾನ. ಉಗ್ರವಾದಿಗಳ ಎಚ್ಚರಿಕೆ!
ಎದ್ದು ನಿಂತಿದೆ ಹಿಂದೂಸ್ತಾನ.
ಉಗ್ರವಾದಿಗಳ ಎಚ್ಚರಿಕೆ!
ಎದ್ದು ನಿಂತಿದೆ ಹಿಂದೂಸ್ತಾನ.
ಜಾ ಏನು ಉಗ್ರವಾದಿಯು ಸಾವಧಾನ ಅಂತ ನಾನು ಹೇಳ್ತೇನೆ. ಜಾಗೃತ ಹೈ ಹಿಂದೂಸ್ತಾನ್. ಉಗ್ರವಾದಿಯು ಸಾವಧಾನ್.
ಜಾಗೃತ ಹಿಂದೂಸ್ತಾನ.
ಉಗ್ರವಾದಿಯು ಸಾವಧಾನ್.
ಹಿಂದೂಸ್ತಾನ.
ಜಾಗೃತ ಹೈ ಹಿಂದೂಸ್ತಾನ್. ಉಗ್ರವಾದಿಯು ಸಾವಧಾನ್. ಉಗ್ರವಾದಿಗಳ ಎಚ್ಚರಿಕೆ!